ತನಿಖೆ.
ನೋಡಿ, ಇಡಿ ಸುಮ್ಮನೆ ಬರಲ್ಲ. ಇಡಿ ಸರ್ಕಾರ ಎಸ್ ಐ ಟಿ ಮಾಡ್ದಂಗಲ್ಲ ಇಡಿ ಬರೋದು.
ಹ್ಮ್ ಹ್ಮ್ ಪಕ್ಕಾ ಎಲ್ಲ ತಿಳ್ಕೊಂಡು.
ಇಡಿ ಬರೋಕ್ ಮುಂಚೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ತಿಳ್ಕೊಂಡು ಏನು ಎಂತ, ಯಾವ ಪ್ಯಾನ್ ಕಾರ್ಡ್ ಅಂಡ್ರಲ್ಲಿ ಎಷ್ಟು ಡೆಪಾಸಿಟ್ಸ್ ಆಗಿದೆ ಎಲ್ಲ ಆಗಿ ಅವ್ರಿಗೇನಾದರೂ ಒಂದು ನೀವು ಯೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ನಾವಿಲ್ಲಿ ಫೋಕಸ್ ಮಾಡ್ತಾ ಇರೋದು ತಿಮ್ರೋಡಿಗೆ ಎಷ್ಟು ಬಂತಂತೆ, ಸಮೀರ್ಗೆ ಎಷ್ಟು ಬಂತಂತೆ ಅಂತ ಯೋಚನೆ ಮಾಡ್ತಾ ಇದ್ರೆ, ಇಡಿ ಸ್ಟ್ರೈಟ್ ಅವೇ ಬಂದು ಒಡನಾಡಿ ಮತ್ತೆ ಸಂವಾದ ಟಚ್ ಮಾಡುತ್ತೆ.
ಹ್ಮ್ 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 ಮೂಲ
ಫಂಡಿಂಗ್ ಸೋರ್ಸ್ಗೆ ಹೋಗ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತಿದ್ವಿ ಹೇಳಿ, ದಡ್ರ ಥರ ಇಲ್ಲಿ ಯೋಚನೆ ಮಾಡ್ತಾ ಇದ್ವಿ ನಾವು, ಇವ್ರಿಗೆ ಇಷ್ಟು ಬಂತಂತೆ, ಇವ್ರಿಗೆ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ.
ಹ್ಮ್ ಹ್ಮ್
ಇಡಿ ಬಂದು ಸ್ಟ್ರೈಟ್ ಅವೇ ಅಲ್ಲಿ ಹಿಡಿತು.
ಹ್ಮ್
ಐದು ವರ್ಷದ ಸ್ಟೇಟ್ಮೆಂಟ್ಗಳು ತೆಗೀರಿ ಇವಾಗ ಫಸ್ಟು.
ಹ್ಮ್ ಹ್ಮ್
ಅದೇ ಸಮಯಕ್ಕೆ ಸರಿಯಾಗಿ ಒಡನಾಡಿಯ ಸ್ಟ್ಯಾನ್ಲಿ ಈ ಲೇಡಿನ ಕರ್ಕೊಂಬರ್ತಾರೆ.
ಹ್ಮ್ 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 ಆ ವಿ ಆ ಲೇಡಿ ವಿಚಾರ ಏನಾಗ್ಬೋದು ಸರ್? ಅಂದ್ರೆ ಏನ್ ಸುಜಾತಾ ಭಟ್ ಅವ್ರ ತರ ಎಕ್ಸ್ಪೋಸ್ ಆಗ್ತಾರಾ ಅಥವಾ ಯಾರು ಮಾಡ್ಬೇಕಾ ಏನು ಅಂತ?
ಈ ನಿಮಗೇನು ಇನ್ನೂ ಡೌಟ್ ಇದೆಯಾ?
ಹಂಗಲ್ಲ ಹೇಳ್ತಾ ಇರೋದು.
ಹಾಂ,
ಈಗ ಅಫ್ಕೋರ್ಸ್ ಇವರು ಅವರ ಹೇಳಿಕೆಗಳನ್ನ ತಗೊಳ್ತಾರೆ, ಏನಾಗಬಹುದು ಅಂತ ಅಷ್ಟೇ ಕ್ಯೂರಿಯಸ್.
ಸಿ ಇದನ್ನೇ ಸಿ ನೋಡ್, ನಾನು ನಾನು ಹೇಳ್ತೀನಲ್ಲ, ಸುಜಾತಾ ಭಟ್ನ ನಂಬದಷ್ಟು ಈ ಲೇಡಿಯ ಬಗ್ಗೆ ಮಾತುಕತೆಗಳಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಈಗ ಜನ ಇವಾಗ ಏ ಇವ್ರು ಯಾರ್ಯಾರ ಕರ್ಕೊಂಬರ್ತಾರಪ್ಪ, ಇವ್ರನ್ನ ಸಪೋರ್ಟ್ ಮಾಡ್ಕೊಂಡು ಇವತ್ತು ಮಾತಾಡಿದ್ರೆ ನಾಳೆ ಮತ್ತೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಸುಜಾತಾ ಭಟ್ ಪರವಾಗಿ ಮಾತಾಡಿದವ್ರ ಪರಿಸ್ಥಿತಿ ಏನ್ರಿ ಇವತ್ತು?
ಅಲ್ಲ, ಈಗ ಬುದ್ಧಿ ಕಲ್ತ್ರ ಜನ. ಹ್ಮ್ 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 ಹ್ಮ್
ಇದೇ ಮಟ್ಟಣ್ಣ ಸಮೀರ್ ಮಾತು ಕಟ್ಕೊಂಡು ರೋಡ್ ರೋಡಲ್ಲಿ ಮಾತಾಡಿದ್ರು.
ಹ್ಮ್
ಅನನ್ಯ ಭಟ್ ಅನ್ನೋ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟವನ್ನು ನಾವು ಬಿಡೋದಿಲ್ಲ, ಆಕೆಯ ಕಣ್ಣೀರು ಹಿಣ್ಣೀರಂತೆಲ್ಲ ಮಾತಾಡಿ ಇವತ್ತು ಬಂದು ಪಾಪ ಸಾರಿ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ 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 ಸುಜಾತಾ ಭಟ್ ಇವ್ರು ನಮ್ ದಡ್ರಾದ್ರ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಇವ್ರನ್ನ ದಡ್ರ ಮಾಡಿದ್ರ?
ಅವ್ರ ಮಾತು ನಂಬಿಟ್ಟು ನಾವು ಹಾಳಾಗ್ಬಿಟ್ವಿ ಅಂತ. ಇಲ್ಲ ರೀ, ಪಾಪ ಅವಳು ಆಸ್ತಿ ಕೇಳ್ಕೊಂಡ್ ಬಂದಿದ್ರಿ. ನಾನು ಹೇಳದ್ನಲ್ಲ, ನನ್ನ ಆಸ್ತಿ ಕೇಳ್ಕೊಂಡು ಗಿರೀಶ್ ಮಟ್ಟಣ್ಣ ಹತ್ರ ನಂದೊಂದು ಆಸ್ತಿ ಧರ್ಮಸ್ಥಳಕ್ಕೆ ಸೇರ್ಕೊಂಡ್ಬಿಟ್ಟಿದೆ ಪರಿಕಾದು, ಆ ಆಸ್ತಿ ನನಗೆ ಕೊಡಿಸಿ ಅಂತ ಬಂದ್ರೆ ಈ ಮಟ್ಟಣ್ಣ ಆಸ್ತಿ ಬೇಕಾದ್ರೆ ನೀನು ಅಸ್ತಿ ಕೇಳಬೇಕು ಅಂತಂದು.
ಹ್ಮ್ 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 ಹ್ಮ್
ಆಸ್ತಿ ಬೇಕಾ ನೀನು ಅಸ್ತಿ ಕೇಳು ನಿನ್ ಮಗಳದು ಅಂತ. ನನ್ ಮಗಳಿಲ್ಲ ಅಂತ. ಏ ನೀ ಕೇಳು, ಹುಟ್ಸು.
ಉಟ್ಸು. <laughs> ಹ್ಮ್
ಹಾ, ನಾನು ಈ ಒಂದು ಮಗುನ ಹುಟ್ಟಿಸ್ತೀನಿ, ನೀನ್ ತಲೆ ಯಾಕೆ ಕೆಡ್ಸ್ಕತೀಯ?
ಹ್ಮ್ ವಿತೌಟ್ ಎನಿ ಡಾಕ್ಯುಮೆಂಟ್ಸ್ ಮಗು ಹುಟ್ಟಿದೆ, ದೊಡ್ಡದಾಗಿದೆ, ಓದಿದೆ.
ಒಂದು ಮಗು ನಾನು ಎನಿ ಡಾಕ್ಯುಮೆಂಟ್ ಮಗು ಹುಟ್ಟಿಸ್ತೀನಿ ಹುಟ್ಟಿಸ್ತೀನಿ ಎಮೋಷ್ನಲಿ. ನಿನಗೇನು ಮೀಡಿಯಾ, ಯೂಟ್ಯೂಬು, ನ್ಯಾಷನಲ್ ಮೀಡಿಯಾ ಎಲ್ಲ ನಾನು ಕೊಡಿಸ್ತೀನಿ. ಕುತ್ಕೊಂಡು ಧರ್ಮಸ್ಥಳಕ್ಕೆ ಹಿಂಗೆ ಬಂದರು, ಧರ್ಮಸ್ಥಳದವ್ರು ನನ್ನ ಕರ್ಕೊಂಡೋಗಿ ಹಿಂಗೆಲ್ಲ ಅತ್ಯಾಚಾರ ಮಾಡಿದ್ರು, ಹಿಂಗೆ ನನ್ನ ಒಡದಾಗ ಹಾಸ್ಪಿಟಲ್ ಇದ್ದೆ, ಮೇಲೆ ನೋಡಿದಾಗ ಹಿಂಗೆ ಆಗ್ಬಿಟ್ಟಿತ್ತು, ಅಲ್ಲಿ ಸುಟ್ಟಾಕ್ಬಿಟ್ಟಿದ್ರು, ಸ್ಟೆನೋಗ್ರಾಫರ್ ಆಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಏನ್ರಿ ಸ್ಟೆನೋಗ್ರಾಫರ್ ಆಗೋದು ಸಿ ಬಿ ಐಲಿ ಅಂದ್ರೆ ಆಟ ಅನ್ಕೊಂಡ್ಬಿಟ್ರು ಇವ್ರಿ. ನಾನು ಹೇಳ್ತಾ ಇರೋದು ಅಣ್ಣಪ್ಪ ಸ್ವಾಮಿ ಏನು ಗೊತ್ತೇನ್ರಿ, ಅವನ ಶಾಪ ಯಾವಾಗಲೂ ಏನು ಅಂತಂದ್ರೆ, ಅಲ್ಲಿ ಅಣ್ಣಪ್ಪ ಸ್ವಾಮಿ ಶಾಪಕ್ಕೆ ಗುರು ಗುರಿಯಾಗುವವರು ಹುಚ್ಚರಾಗ್ತಾರೆ.
ಹ್ಮ್ ಹ್ಮ್ ಓಕೆ.
ಅಣ್ಣಪ್ಪ ಸ್ವಾಮಿ ಶಾಪಕ್ಕೆ ಗುರಿಯಾಗೋರು ಇದಾರಲ್ಲ, ಅವ್ರು ಹುಚ್ಚರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲಿ ನೀವು ಹಂಗೆ ಕಣ್ಮುಟ್ ಯೋಚನೆ ಮಾಡಿ, ರಿಯಾಕ್ಷನ್ಸು ಆ್ಯಕ್ಷನ್ಸ್ ಎಲ್ಲ
ಹುಚ್ಚುತನ ಈಗ ಆರಂಭ ಆಗಿದೆ ಅಂತ. ಹ್ಮ್ ಓಕೆ.
ನೋಡಿ ಒಂದ್ಸಲ ಸುಮ್ಮನೆ ಹಂಗೆ ಅಬ್ಸರ್ವ್ ಮಾಡಿ, ಆ ಕಡೆ ತಿರುಗಿ ಅಲ್ವಾ, ಈ ಕಡೆ ತಿರುಗಿ ಅಲ್ವಾ.
ಹ್ಮ್ ತಿಮರೋಡಿ.